ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Bhagya tv vlogs ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಹೌದು, ಅಕ್ಕಿ ಕಾಳು ಇಷ್ಟೇ ಇಷ್ಟಿರುತ್ತೆ. ಆ ತಿನ್ನೋ ಅಕ್ಕಿ ಕಾಳು ಮೇಲೇನೆ, ಅಂದ್ರೆ ತಿನ್ನೋ ಅನ್ನದ ಮೇಲೇನೆ ತಿಂತಕ್ಕಂಥ ಹೆಸರು ಬರ್ದಿರುತ್ತೆ. ಅಂದ್ರೆ ಇನ್ನ ದೊಡ್ಡದಾದಂಥ ಭೂಮಿ, ಸುಮಾರು ಸಾವಿರಾರು ಸ್ಕ್ವೇರ್ ಫೀಟ್ ಬರ್ತಕ್ಕಂಥ ಭೂಮಿ ಮೇಲೆ ನಿಮ್ಮ ಹೆಸರು ಬರ್ದಿರಲ್ವಾ? ಖಂಡಿತ ಬರ್ದಿರುತ್ತೆ. ಹೌದು, ಇವತ್ತು ನಾನು ನಿಮಗೆ ಸಪ್ತಗಿರಿ ಪ್ರಮೋಟರ್ಸ್ ಅಂಡ್ ಡೆವಲಪರ್ಸ್ ಅವರು ಡೆವಲಪ್ ಮಾಡಿರ್ತಕ್ಕಂಥ ಈ ಒಂದು ಸಿಲ್ವರ್ ಲೀಫ್ ಪ್ರೀಮಿಯಂ ಪ್ಲಾಟ್ಸ್ನ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ನಾನು ಪರಿಚಯ ಮಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಸಪ್ತಗಿರಿ ಪ್ರಮೋಟರ್ಸ್ ಅಂಡ್ ಡೆವಲಪರ್ಸ್ ವತಿಯಿಂದ ಸುಮಂತ್ ಅವರು ಈ ಲೇಔಟ್ನ ಪರಿಚಯ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಅಮ್ಯುನಿಟೀಸು, ಹಾಗೆ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ ಏನು, ಜೊತೆಗೆ ಈ ಲೇಔಟ್ ಯಾವತ್ತು ಲಾಂಚ್ ಆಗುತ್ತೆ, ಅಷ್ಟೇ ಅಲ್ಲ ಪ್ರೈಸ್ ಏನು, ಹಾಗೆ ಈ ಲೇಔಟ್ನ ಬಗ್ಗೆ ಸಾಕಷ್ಟು ಡಾಕ್ಯುಮೆಂಟ್ಸ್ ಇರ್ಬೋದು ಅಥವಾ ಏನೇನೆಲ್ಲ ಫೆಸಿಲಿಟಿ ಕೊಡ್ತಾ ಇದ್ದಾರೆ ಎಲ್ಲನೂ ಸಹ ತಿಳಿಸ್ಕೊಡ್ತಾರೆ. ಈಗ ನಾವು ಸಪ್ತಗಿರಿ ಪ್ರಮೋಟರ್ಸ್ ಅಂಡ್ ಡೆವಲಪರ್ಸ್ನ ಸುಮಂತ್ ಅವ್ರನ್ನ welcome ಮಾಡ್ತಾ ಇದ್ದೀವಿ. ನಮಸ್ಕಾರ ಸುಮಂತ್ ಸರ್, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಯಾ, ಖಂಡಿತ ನೀವು ಯಾವಾಗಲೂ ಚೆನ್ನಾಗೇ ಇರ್ತೀರಾ.
ಹಾಂ
ಯಾಕೆಂದರೆ ಜನಕ್ಕೆ ಒಂದು ಒಳ್ಳೆ ಉತ್ತಮವಾದಂಥ ನಿವೇಶನಗಳನ್ನು ಕೊಟ್ಟು ಅವರು ಮನೆ ಕಟ್ಟಬೇಕಂತಕ್ಕಂಥ ಕನಸನ್ನು ನನಸು ಮಾಡಿ, ಇದೇ ರೀತಿಯಾದಂಥ ಅನೇಕ ಲೇಔಟ್ಗಳನ್ನ ಡೆವಲಪ್ ಮಾಡಿ ನೀವು ಜನಗಳಿಗೆ ಕೊಡ್ತಾ ಇರೋದ್ರಿಂದ ಖಂಡಿತ ನೀವು ಯಾವತ್ತೂ ಚೆನ್ನಾಗೇ ಇರ್ತೀರ ಅಂತ ನನ್ನ ಅಭಿಪ್ರಾಯ.
ಹೌದು ಸರ್,
ನೀವು ಮತ್ತು ನಿಮ್ಮ ಟೀಮ್ಗೆ ನಮ್ಮ Bhagya tv ವತಿಯಿಂದ ಹಾಗೆ ನಮ್ಮ ವೀಕ್ಷಕರ ವತಿಯಿಂದ ಒಂದು ಧನ್ಯವಾದನ ತಿಳಿಸ್ತಾ, ಈ ಒಂದು ಸಪ್ತಗಿರಿ ಪ್ರಮೋಟರ್ಸ್ ಡೆವಲಪರ್ಸ್ ಅವರು ಈಗಾಗಲೇ ಬಹಳಷ್ಟು ಸಾಕಷ್ಟು ಲೇಔಟ್ನ ಡೆವಲಪ್ ಮಾಡಿರ್ತಕ್ಕಂಥದ್ದು.
thank you sir. ಹೌದು ಸರ್.
ಅದರಲ್ಲಿ ಇದು ಎಷ್ಟನೇ ಲೇಔಟ್ ನೀವು ಡೆವಲಪ್ ಮಾಡ್ತಾ ಇರ್ತಕ್ಕಂಥದ್ದು?
ಸರ್ ಇದು ಹದಿನಾರನೇ ಲೇಔಟ್ ಸರ್. ಇದು ಹದಿನಾರನೇ ಲೇಔಟ್,
ಹದಿನಾರನೇ ಲೇಔಟ್. ಓಕೆ, ಈ ಒಂದರಿಂದ ಹದಿನಾರು ಲೇಔಟ್ ಡೆವಲಪ್ ಮಾಡೋದಕ್ಕೆ ನೀವು ತೊಗೊಂಡಂಥ ಸಮಯ ವರ್ಷಗಳೆಷ್ಟು?
ಹತ್ತು ವರ್ಷ
ಹತ್ತು ವರ್ಷದಲ್ಲಿ ಇಷ್ಟು ಮಾಡಿದ್ರ. ಬಟ್ ನೆಕ್ಸ್ಟ್ ಹತ್ತು ವರ್ಷದಲ್ಲಿ ಅದು ನೂರಾರು ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಸರ್. ಈಗ ಫಸ್ಟ್ ಹತ್ತು ವರ್ಷ ನಿಮ್ಗೆ ಏನಾಗುತ್ತೆ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸ್ಲೋ ಆಗ್ತಾ ಹೋಗುತ್ತೆ, ನೆಕ್ಸ್ಟ್ ಮಲ್ಟಿಪಲ್ ಆಗ್ತಾ ಹೋಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಹತ್ತು ವರ್ಷ ಹೆಚ್ಚು ಕಮ್ಮಿ ನಿಮ್ಗೆ ಒಂದು ಮೂವತ್ತು ಮೂವತ್ತೈದು ಲೇಔಟ್ ಮಾಡೇ ಮಾಡ್ತೀವಿ ನಾವು. ಇಯರ್ಲಿ ತ್ರೀ ಲೇಔಟ್ಸ್ ಮಾಡೇ ಮಾಡ್ತೀವಿ
ಮಾಡೇ ಮಾಡ್ತೀರಾ ಮಾಡ್ತೀರಾ ಪ್ರತಿಯೊಂದು ಲೇಔಟ್ನು ನನಗೆ ತಿಳಿಸ್ತಾ ಹೋಗ್ತೀನಿ, ವಿಡಿಯೋ ಮೂಲಕ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ನಮ್ಮ ವಿಡಿಯೋಗಳು ನೋಡಿ, ಹಾಗೆ ಸಪ್ತಗಿರಿ ಪ್ರಮೋಟರ್ಸ್ ಡೆವಲಪರ್ಸ್ ಮಾ ಡೆವಲಪ್ ಮಾಡಿರ್ತಕ್ಕಂಥ ಅನೇಕ ಲೇಔಟಲ್ಲಿ ನಮ್ಮ ವೀಕ್ಷಕರು ಸೈಟ್ನ ಖರೀದಿ ಮಾಡಿದ್ದಾರೆ. ತುಂಬ ಒಳ್ಳೆಯ ಅಭಿಪ್ರಾಯ ಇದೆ ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಮೇಲೆ. ಸರ್ ಹೇಳಿ, ಇವತ್ತಿನ ಈ ಒಂದು ಲೊಕೇಶನ್ನು ಎಲ್ಲಿದ್ದೀವಿ ಮತ್ತು ಈ ಲೇಔಟ್ನ ಹೆಸರೇನು ಸರ್?
ಸರ್. ನಾವೀಗ ಇರೋದು ಬಂದು ದೊಡ್ಡಾಲ್ಮರ ಸರ್.
ಹ್ಞೂ ಹ್ಞೂ
ದೊಡ್ಡಾಲ್ಮರದಿಂದ ಜಸ್ಟ್ ನಿಮಗೆ ಒನ್ ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಬಂದು ಅಜ್ನಳ್ಳಿ ಅನ್ನೋ ವಿಲೇಜಲ್ಲಿದ್ದೀವಿ.
ಓಕೆ,
ಟೋಟಲ್ ಇದು four point one three acres, seventy eight sites ಬರುತ್ತೆ.
ಹ್ಞೂ ಸೆವೆಂಟಿ ಏಯ್ಟ್ sites.
ಹೌದು, Thirty feet road sir ಎಲ್ಲ ಇದು.
ಏನಿದೆ road size? ಎಲ್ಲ ತರ್ಟಿ ಫೀಟ್, ಆ ಕಡೆ ಈ ಕಡೆ ಎಲ್ಲ ತರ್ಟಿ ಫೀಟ್ ರೋಡು.
ತರ್ಟಿ ಫೀಟ್ ರೋಡ್ಸ್. ಲೇಔಟ್ ಒಳಗೆ ತರ್ಟಿ ಫೀಟ್ ರೋಡ್ಸು.
ಹ್ಞೂ ಹ್ಞೂ ಹ್ಞೂ
ಲೇಔಟ್ಗೆ ಏನು ಅಪ್ರೋಚ್ ಆಗ್ತೀವಲ್ವಾ ಮೈನ್ ರೋಡಿಂದ, ಅದು ಫಾರ್ಟಿ ಫೀಟ್ ಸಿಕ್ಸ್ಟಿ ಫೀಟ್ ಇದೆ, ಎರಡು ಆಪ್ಷನ್ ಇದೆ ನಿಮಗೆ.
ಓಕೆ,
ಮೈನ್ ರೋಡಿಂದ ನಮ್ಮ ಲೇಔಟ್ಗೆ ಬರೀ ಇನ್ನು ಇನ್ನೂರು ಮೀಟ್ರ್ ಆಗುತ್ತೆ.
ಹ್ಞೂ ಹ್ಞೂ
ಆ ಇನ್ನೂರು ಮೀಟ್ರ್ ಟ್ರಾವೆಲ್ ಮಾಡ್ತಿರಲ್ಲ ನೀವು, ನಮ್ಮ ಲೇಔಟ್ಗೆ ರೀಚ್ ಆಗ್ತಿರಲ್ವಾ, ಅದು ಫಾರ್ಟಿ ಫೀಟ್ ಒಂದಿದೆ, ಸಿಕ್ಸ್ಟಿ ಫೀಟ್ ಒಂದಿದೆ, ಎರಡು ಅಪ್ರೋಚ್ ಇದೆ ನಿಮಗೆ.
ಹ್ಞೂ ಹ್ಞೂ ಓಕೆ. ಈಗ ಯಾವುದೋ ಒಂದು ಜಾಗ ಸಿಗುತ್ತೆ, ಖಾಲಿ ಜಾಗ, ಅಲ್ಲಿ ಲೇಔಟ್ ಮಾಡ್ತೀರಾ ಅಥವಾ ನೀವು ಲೇಔಟ್ ಮಾಡ್ಬೇಕಾದ್ರೆ ಮುಖ್ಯವಾಗಿ ಏನು ನೋಡಿ ಲೇಔಟ್ನ ಮಾಡ್ತೀರಾ ಸರ್?
ಹ್ಞೂ ಸೊ ಒಂದು ಜಾಗ ಲೆವೆಲ್ ಇರಬೇಕು, ಎರಡನೇ ಡಾಕ್ಯುಮೆಂಟ್ ಕರೆಕ್ಟಾಗಿರಬೇಕು ಸರ್, ಮೂರನೇದು ಜನಕ್ಕೆ ಜಾಗ ಇಷ್ಟ ಆಗಬೇಕು, ಅಂದರೆ ಲೊಕ್ಯಾಲಿಟಿ ವೈಸು.
ಹ್ಞೂ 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 ಓಕೆ, ಹ್ಞೂ ಹ್ಞೂ
ಒಂದು ಮೊದಲನೇದು ಬಂದು ಜಾಗ ಲೆವೆಲ್ ಇರಬೇಕು, ಎರಡನೇ ಡಾಕ್ಯುಮೆಂಟು, ಮೂರನೇ ನಾವು ಮಾಡೋಂಥ ಜಾಗ ಜನಕ್ಕೆ ಇಷ್ಟ ಆಗಬೇಕು, Locality wise.
ಹ್ಞೂ ಹ್ಞೂ ವೆರಿ ಗುಡ್. Okay.
ಅಂದರೆ ಅವ್ರಿಗೆ ರೀಚ್ ಆಗೋದಕ್ಕೆ. ಈಗ ಸಿಟಿಯಿಂದ ಆಲ್ಮೋಸ್ಟ್ ಇದು ದೊಡ್ಡ ಮರ ಅಂದರೆ ಈಗ ಆಲ್ಮೋಸ್ಟ್ ಮೆಟ್ರೋ ಎಲ್ಲ ಬಂದಿರೋದ್ರಿಂದ ಒಂದು half an hour forty minutes reach ಆಗ್ತಾರೆ.
ಹ್ಞೂ ಹ್ಞೂ
ಈಗ ನಿಮಗೆ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ, ಆಪ್ಷನ್ಸ್ ತುಂಬ ಚೆನ್ನಾಗಿ, ಕನೆಕ್ಟ್ ಆಪ್ಷನ್ಸ್ ತುಂಬ ಚೆನ್ನಾಗಿದೆ ನಿಮಗೆ.
ಖಂಡಿತ. ಎಸ್ ಎಸ್ ಓಕೆ, ಇಲ್ಲಿ ಸುತ್ತಮುತ್ತ ಇರತಕ್ಕಂಥ ಒಂದು ಪ್ಲೇಸಸ್ಸು ನೀವು ಹೇಳೋದು ಹೇಳಿದ್ರಿ ದೊಡ್ಡ ಆಲದ ಮರ ಅಂತ, ಅದು ಬಿಟ್ಟು ಬೇರೆ?
ಆ ಕಾರಣಕ್ಕೆ ಅದೆಲ್ಲ ನೋಡಬೇಕಾಗುತ್ತೆ ಸರ್ ನಾವು. ಸರ್ ದೊಡ್ಡ ಮರ ಅಂದರೆ ನಾನೇನು ಅದು ತುಂಬ ಜನ ಗೊತ್ತಿರುತ್ತೆ ಬೆಂಗಳೂರವ್ರಿಗೆ, ಹೊಸ ಹೇಳ್ಬೇಕಂತೇನಿಲ್ಲ.
ಹ್ಞೂ ಹ್ಞೂ
ದೊಡ್ಡ ಮರದಲ್ಲಿ ಎಲ್ಲ ದೊಡ್ಡ ಮರ ಇದೆ, ಮುಕ್ತಿನಾಗ ಟೆಂಪಲ್ ಇದೆ, ಸಾಲಿಗ್ರಾಮ ಟೆಂಪಲ್ ಇದೆ, ಮತ್ತು ಇಸ್ರೋ ಇದೆ, ಮಂಚನಬೆಲೆ ಡ್ಯಾಮ್ ಇದೆ, ತುಂಬ ಈ ಥರ.
ಹ್ಞೂ ಹ್ಞೂ
ಮತ್ತು ರಾ ಏನು ರಾಂಚ್ ಅಂತ ರೆಸಾರ್ಟ್ ಇದೆ, ಶೋಲಿನ್ ರೆಸಾರ್ಟ್ ಇದೆ, ಮತ್ತು ಸಬ್ಬರ್ಬನ್ ಟ್ರೈನ್ಸ್ ಬರ್ತಾ ಇದೆ.
ಹ್ಞೂ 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 ಹ್ಞೂ
ನಿಮಗೆ ಹೋಗ್ತಾ ಹೋಗ್ತಾ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಾ ಆಗ್ತಾ ಹೋಗ್ತಾ ಇದೆ ಸರ್.
ವೆರಿ ಗುಡ್ ಸರ್.
ಮತ್ತು ಮುಖ್ಯವಾಗಿ ಕೆಂಪೇಗೌಡ ಲೇಔಟ್ ಪಕ್ಕದಲ್ಲೇ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಕೆಂಪೇಗೌಡ ಲೇಔಟ್ ಬಂದು B D A layout government ಅವ್ರದ್ದು ಇದೆಯಲ್ಲ ಸರ್, ಅದು ಮೂರು ಸಾವಿರ ಎಕರೆ ಇದೆ.
ಹ್ಞೂ ಹ್ಞೂ
ಇಲ್ಲಿಂದ ಆ ಲೇಔಟ್ಗೆ ಎಷ್ಟಾಗುತ್ತೆ? ನಮ್ಮ ಲೇಔಟ್ ಆ ಲೇಔಟ್ಗೆ ಹೆಚ್ಚು ಕಮ್ಮಿ ಒಂದು ಅರ್ಧ ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ಮ್ಯಾಕ್ಸಿಮಮ್.
ಓಕೆ.
ಹೌದು. ಹ್ಞೂ
ಇನ್ನು ಮುಖ್ಯವಾಗಿ ಲೇಔಟಲ್ಲಿ ಎಷ್ಟು ಒಟ್ಟಾರೆಗೆ ಎಷ್ಟು ಸೈಟ್ ಇರ್ತಕ್ಕಂಥದ್ದು?
ಎಪ್ಪತ್ತೆಂಟು ಸೈಟು ಸರ್.
ಎಪ್ಪತ್ತೆಂಟು ಸೈಟು ಯಾವ ಫೇಸಿಂಗಲ್ಲಿ ಇರ್ತಕ್ಕಂಥದ್ದು?
ಸರ್ ಈಸ್ಟ್ ಫೇಸಿಂಗ್ ಇದೆ, ವೆಸ್ಟ್ ಫೇಸಿಂಗ್ ಇದೆ, ತರ್ಟಿ ಫೋರ್ಟಿ ತರ್ಟಿ ಫಿಫ್ಟಿ ಎರಡೂ ಇದೆ ಸರ್.
ಹ್ಞೂ ಎರಡು ಇದೆ.
ಹೌದು,
ಬಟ್ ಯಾರಿಗಾರು ಟ್ವೆಂಟಿ ತರ್ಟಿ ಬೇಕು ಅಂದರೆ ಆ ಸೈಟಲ್ಲಿ ಇದೆಯಾ?
ಸಿಗಲ್ಲ ಸರ್ ಆಪ್ಷನ್ ನಾವು.
ಓಕೆ, ಇವಾಗೇನೋ ಲೇಔಟ್ ಡೆವಲಪ್ ಮಾಡಿದ್ದೀರಾ, ಇನ್ನೂ ಸ್ವಲ್ಪ ರಸ್ತೆ ಎಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದೀರಾ.
ಹ್ಞೂ ಹೌದು ಸರ್.
ಬಟ್ ಇನ್ನೂ ರಸ್ತೆಗಳಿಗೆ ಟಾರ್ ಹಾಕೋದಾಗಲಿ ಆ ಥರ ಕಾರ್ಯಕ್ರಮ ಎಲ್ಲ ಯಾವಾಗ ಇಟ್ಕೊಂಡಿದ್ದೀರಾ?
ಸರ್ ಆ ಕಾರಣಕ್ಕೆ ನಾವಿದು ಪ್ರೀ ಲಾಂಚ್ ಅಂತ ಮಾಡ್ತಾಯಿದ್ದೀವಿ.
ಓಕೆ.
ನಾವಿನ್ನೂ ಅಲ್ಲಿಗೆ ಬಂದಿಲ್ಲ.
ಹಾಂ ಹಾಂ
ನಾವು ಲೇಔಟಿನ ಡೆವಲಪ್ಮೆಂಟ್ ಮಾಡ್ತಿರೋದ್ರಿಂದ ಪ್ರೀ ಲಾಂಚ್ ಅಂತ ಮಾಡ್ತಾಯಿದ್ದೀವಿ.
ಹ್ಞೂ ಪ್ರೀ ಲಾಂಚ್ ಮಾಡೋದ್ರಿಂದ ಜನಕ್ಕೆ ಅನುಕೂಲ.
ಇದು ಲಾಂಚ್ ಅಲ್ಲ, ಜನಕ್ಕೆ ಪ್ರೀ ಲಾಂಚ್ ಮಾಡ್ತಾಯಿದ್ದೀವಿ.
ಹ್ಞೂ
ನಿಮ್ಗೆ ಲಾಂಚ್ ಬಂದು ಪ್ರೀ ಲಾಂಚ್ ಬಂದು ಇದೆ ಇಪ್ಪತ್ನಾಲ್ಕು ಇಪ್ಪತ್ತು ಪ್ರೀ ಲಾಂಚ್ ಇದೆ, twenty four twenty five pre launch ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಯಾವ ವಾರ ಬರುತ್ತೆ?
ಶನಿವಾರ ಭಾನುವಾರ.
ಶನಿವಾರ ಭಾನುವಾರ.
ಹೌದು, ನಾಳಿದ್ದು ಅಂದರೆ ಇಲ್ಲಿಂದ ಒಂದು ನಾಲ್ಕೈದು ದಿವಸ ಇದೆ.
ಓಕೆ. ಹ್ಞೂ ಹ್ಞೂ
ಇಪ್ಪತ್ನಾಲ್ಕು ಇಪ್ಪತ್ತೈದು ಪ್ರೀ ಲಾಂಚ್ ಮಾಡ್ತಾಯಿದ್ದೀವಿ.
ಹ್ಞೂ
ಲೇಔಟ್ ಡೆವಲಪ್ಮೆಂಟ್ ಆಗಿಲ್ಲ ಅನ್ನೋ ಕಾರಣಕ್ಕೇ.
ಓಕೆ,
ನೀವು ಲೇಔಟ್ ಡೆವಲಪ್ಮೆಂಟ್ ಆದಮೇಲೆ ರೇಟು ಬೇರೆ ಇರುತ್ತೆ, ಅವೈಲೇಬಲು ಕಮ್ಮಿ ಆಗುತ್ತೆ ನಿಮಗೆ.
ಕಮ್ಮಿ ಆಗುತ್ತೆ. ಎಸ್,
ಆ ಕಾರಣಕ್ಕೆ ಇದು ಪ್ರೀ ಲಾಂಚ್ ಅಂತ ಮಾಡ್ತಾ ಇರೋದು ನಾವೀಗ.
ಇವಾಗ ಆದರೂ ಸಹ ನೀವು ಹೇಳಿದ್ರಿ ಒಟ್ಟಾರೆ ಎಷ್ಟು ಸೈಟ್ ಇದೆ ಅಂದರೆ?
ಎಪ್ಪತ್ತೆಂಟು ಸೈಟು.
ಎಪ್ಪತ್ತೆಂಟು ಸೈಟು ಅವೈಲೇಬಲ್ ಇದೆಯಾ ಅಥವಾ ಆಲ್ರೆಡಿ ಕೆಲವು ಬುಕ್ ಆಗಿದೆಯಾ?
ಸೊ ಏನು ಗೊತ್ತಾ ಸರ್, ಈಗ ನೀವೇ ಹೇಳ್ದಂಗೆ ನಮ್ದು ಹದಿನಾರರ ಲೇಔಟ್ ಇದು, ಹತ್ತು ವರ್ಷದಿಂದ ಮಾರ್ಕೆಟಲ್ಲಿದ್ದೀವಿ.
ಹ್ಞೂ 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 ಹ್ಞೂ
ತುಂಬ ನಾವು ರೆಫರೆನ್ಸ್ ಇರ್ತದೆ. ನಾವು ಲೇಔಟ್ ಒಂದ್ಸತಿ ಮಾಡ್ತಿದ್ದೆ ಅಂದಾಗಲೇ ಬರೀ ಟಾಕ್ಸಲ್ಲೇ ಅಥವಾ ನಮ್ಮ ರೆಫರೆನ್ಸ್ ಮೇಲೆ ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತೈದು ಬುಕ್ ಆಗಿಬಿಟ್ಟಿದೆ.
ಓಕೆ ಓಕೆ.
ಇನ್ನು ಐವತ್ತು ಸೈಟ್ ಸಿಗುತ್ತೆ ನಿಮಗೆ. ಹೌದು ಸರ್.
ಇನ್ನೂ ಐವತ್ತು ಸೈಟು ಇದೆ ವೀಕ್ಷಕರೇ, ನೀವು ಬಂದು ನೋಡ್ಬೋದು. ನಾನು ಪ್ರತಿ ವಿಡಿಯೋದಲ್ಲೂ ಹೇಳೋ ಹಾಗೆ ಈ ವಿಡಿಯೋದಲ್ಲೂ ಹೇಳ್ತೀನಿ, ಶನಿವಾರ ಭಾನುವಾರ ಆಗಿರೋದ್ರಿಂದ ನೀವೆಲ್ಲ ಫ್ರೀ ಇರ್ತೀರಾ, ಫ್ಯಾಮಿಲಿ ಜೊತೆ ಬನ್ನಿ, ಇಲ್ಲಿನ ವಾತಾವರಣ ನೋಡಿ, ಹಾಗೆ ಲೇಔಟ್ ನೋಡಿ, ನಿಮಗೂ ಇಷ್ಟ ಆದರೆ ಖಂಡಿತ ಒಂದು ನಿವೇಶನನ ನೀವು ಖಂಡಿತ ಖರೀದಿ ಮಾಡ್ಬೋದು. ಮತ್ತು ಡಾಕ್ಯುಮೆಂಟ್ಸ್ ಅಂತ ಬಂದಾಗ ಏನೆಲ್ಲ ಡಾಕ್ಯುಮೆಂಟ್ಸ್ ಪ್ರೊವೈಡ್ ಮಾಡ್ತೀರಾ ಸರ್?
ಸೊ ಇದು ಬಿ ಎಮ್ ಆರ್ ಡಿ ಪುಡಿ ಖಾತಾ ಇರುತ್ತೆ, ಇಂಡಿವಿಜುವಲ್ ಸೈಟ್ಸ್ಗೆ ಎ ಖಾತಾ ಬರುತ್ತೆ, ಡಿ ಸಿ ಕನ್ವರ್ಷನ್ ಇರುತ್ತೆ, ಸರ್ವೆ ಸ್ಕೆಚ್ ಇರುತ್ತೆ, ಮದರ್ ಡೀಡ್ ಇರುತ್ತೆ, ಇ ಖಾತಾ ಇರುತ್ತೆ, ಪ್ರತಿಯೊಂದು ಇರುತ್ತೆ ಸರ್ ನಿಮಗೆ.
ಹ್ಞೂ ಹ್ಞೂ Okay, documents any ಪಕ್ಕ.
Hundred percent release document ಇರುತ್ತೆ, ಎಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ಡ್ ಆಗಿರುತ್ತೆ.
ಓಕೆ
ಮತ್ತು ಪ್ರತಿಯೊಂದು ಬ್ಯಾಂಕು ಲೋನ್ ಕೊಡೋದು ಡಾಕ್ಯುಮೆಂಟ್ ಇದು, ಎಲ್ಲ ನ್ಯಾಷನಲ್ ಬ್ಯಾಂಕು ಕೊಡ್ತಾರೆ ಲೋನ್.
ಓಕೆ. ಹ್ಞೂ ಹ್ಞೂ ಈಗ ಬಂದು ಜನ ಬರ್ತಾರೆ, ಲೇಔಟ್ನ ನೋಡ್ತಾರೆ, ಯಾವುದೋ ಒಂದು ಸೈಟ್ ಇಷ್ಟ ಆಗುತ್ತೆ, ಹಾಗೆ ಅವ್ರು ಎಷ್ಟು ಅಡ್ವಾನ್ಸ್ ಕೊಟ್ಟು ಲೀಗಲ್ಗೆ ಡಾಕ್ಯುಮೆಂಟ್ಸ್ ತೊಗೋಬೇಕು?
ಹ್ಞೂ ಹ್ಞೂ ಸರ್ ಫಸ್ಟ್ ಟೈಮ್ ಲೇಔಟ್ ಬಂದು ಜಾಗ ನೋಡ್ತಾರೆ, ಸೈಟ್ ಇಷ್ಟ ಆದಮೇಲೆ ಇಪ್ಪತ್ತೈದು ಸಾವಿರ ತೊಗೋತೀವಿ, twenty five thousand per site ತೊಗೋತೀವಿ, ಟೋಕನ್ ಅಡ್ವಾನ್ಸ್ ತೊಗೋತೀವಿ.
ಹ್ಞೂ ಓಕೆ.
ಅಡ್ವಾನ್ಸ್ ತೊಗೊಂಡು ಸೈಟ್ ಬುಕ್ ಮಾಡ್ಕೊತೀವಿ.
ಹ್ಞೂ
ಆ ಸೈಟ್ ಬುಕ್ ಆದಮೇಲೆ ಒನ್ ವೀಕ್ ಟೈಮ್ ಕೊಡ್ತೀವಿ ಲೀಗಲ್ಗೆ ಅಂತ.
ಹ್ಞೂ
ಒನ್ ವೀಕ್ ಆದಮೇಲೆ ನಾವು ಅಗ್ರಿಮೆಂಟ್ ಮಾಡ್ತೀವಿ.
ಓಕೆ, ಅಗ್ರಿಮೆಂಟ್ ಯಾವ ರೀತಿ ಇರುತ್ತೆ?
ಅಗ್ರಿಮೆಂಟ್ ನಿಮ್ಗೆ ಮಾಮೂಲಿ ತರ್ಟಿ ಪರ್ಸೆಂಟ್ ಇರುತ್ತೆ ಮಾಮೂಲಿ ಮಾರ್ಕೆಟ್ ವ್ಯಾಲ್ಯೂ ಮೇಲೆ, ಅದು ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದಾದಮೇಲೆ ತ್ರೀ ಅಗೇನ್ ನಿಮಗೆ forty five days one month time ಇರುತ್ತೆ.
ಈ ಅಗ್ರಿಮೆಂಟ್ ಏನು ತರ್ಟಿ ಪರ್ಸೆಂಟ್ ಮಾಡ್ತಿರಲ್ಲ, ಅದು ರಿಜಿಸ್ಟರ್ ಅಗ್ರಿಮೆಂಟಾ ಅಥವಾ ಹಾಗೆ ಅಗ್ರಿಮೆಂಟ್?
ನಾರ್ಮಲ್ ಅಗ್ರಿಮೆಂಟ್ ಇರುತ್ತೆ ಸರ್, ನಾರ್ಮಲ್ ಅಗ್ರಿಮೆಂಟ್ ಇರುತ್ತೆ ಸರ್.
ನಾರ್ಮಲ್ ಅಗ್ರಿಮೆಂಟು.
ಈಗ ನಾವು ಮಾಡೋ ಡಾಕ್ಯುಮೆಂಟ್, ನಾವೇನು ಡಾಕ್ಯುಮೆಂಟಿಗೆ ಮಾಡ್ತಾಯಿದ್ದೀವಿ ಏಕಾತ, ನಮ್ಮ ಕಡೆಯಿಂದ document wise loan wise two hundred percent loan fund ಆಗಿ ಆಗುತ್ತೆ.
ಹ್ಞೂ ಆಗುತ್ತೆ.
ಅದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ.
Okay
by chance customer default ಮಾತ್ರ ಲೋನ್ ಆಗಲ್ಲ ಅಷ್ಟೇ.
ಹ್ಞೂ ಓಕೆ, ಅವ್ರಿಗೆ ಮನಸ್ಸು ಚೇಂಜ್ ಆಗ್ಬೋದು, ಇಲ್ಲ ಬೇಡ ನಾವೆಲ್ಲ ಬೇರೆ ಕಡೆ ತೊಗೊಳ್ತೀವಿ ಅಂತ.
ಮತ್ತು ಮೈನ್ಸ್ ಮನ್ಸ್ ಚೇಂಜ್ ಆಗ್ಬೋದು ಅಥವಾ ಏನಂದ್ರೆ ಸರ್, ನಾವು ಅದಕ್ಕೆ ಆಪ್ಷನ್ನೇ ಕೊಡಲ್ಲ ನಾವು.
ಹ್ಞೂ
ಯಾಕಂದರೆ ನಾವು ತೊಗೋ ಅವ್ರು ತೊಗೋತಾ ಸೈಟ್ ತೊಗೋತಾರೆ, ಅವ್ರು ಬೇರೆ ತೊಗೋತಲ್ಲ ಅವರು. ಒಂದ್ಸಲ ನಾವು ಬುಕ್ ಮಾಡುವಾಗೆಲ್ಲ ಫುಲ್ ಕ್ಲಾರಿಟಿ ಕೊಟ್ಟಿರ್ತೀವಿ ನಾವು, ಈ ಡಾಕ್ಯುಮೆಂಟ್ಸ್ ಹಿಂಗಿರುತ್ತೆ, ಸೈಟ್ ಹಿಂಗಿರುತ್ತೆ, ಅಮೌಂಟ್ ಇಷ್ಟೇ ಆಗುತ್ತೆ, ನಿಮ್ಗೆ ಅನುಕೂಲ ಸೈಟ್ ಬುಕ್ ಮಾಡಿ ಅಂದರೆ ಬುಕ್ ಮಾಡಿ ಫಸ್ಟೇ ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಇದು ಮಾಮೂಲಿ ಏನೋ ಒಂದು ಕಾರ್ ಬುಕ್ ಮಾಡುವಾಗಲೋ ಬೈಕ್ ಬುಕ್ ಮಾಡುವಾಗಲೋ ಬಟ್ಟೆ ತೊಗೊಂಡೋಗಲೋ ಆಪ್ಷನ್ಸ್ ನಾವು ಚಾನ್ಸ್ ತೊಗೋಬೋದು. ಬಟ್ ಸೈಟ್ ಬುಕ್ ಮಾಡುವಾಗ ಇದು ಯಾಕಂದರೆ ಎಲ್ಲರದು ಒಂದು ಕನ್ಸು ಅಂತ ಇರ್ತದೆ, ನಾವು ಅದ್ರಲ್ಲಿ ನಾವು ಅವ್ರಿಗೆ ಆಪ್ಷನ್ ಕೊಡೋಕೆ ಹೋಗೋದೇ ಇಲ್ಲ.
ಹ್ಞೂ ಓಕೆ
ಫುಲ್ ಕ್ಲಾರಿಟಿ ಕೊಡ್ತೀವಿ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಂಫರ್ಟ್ ಆದ್ರೆ ಮಾತ್ರ ಸೈಟ್ ಬುಕ್ ಮಾಡ್ಕೋತೀವಿ.
ಓಕೆ.
ನಮ್ಮಲ್ಲಿ ಏನಾದ್ರು ಒಂದು ಸೈಟ್ ಬುಕ್ ನಮಗೆ ಕ್ಯಾನ್ಸಲ್ ಆಗಬಾರ್ದು, ನಾವು ಮಾಡ್ತಾರೆ ಬಿಸ್ ಅದೇ ಥರ.
ಈಗ ಎಷ್ಟೋ ಜನಕ್ಕೆ ಸೈಟ್ ತೊಗೋಬೇಕು ಅಂತ ಆಸೆ ಇದೆ.
ಹ್ಞೂ
ಕೆಲವರು ಇರ್ತಾರೆ, ಅಥವಾ ಅವ್ರ ಫ್ರೆಂಡ್ ಇರ್ಬೋದು, ಅಥವಾ ಅವ್ರ ನೈಬರ್ ಇರ್ಬೋದು, ಅಥವಾ ಅವರು ಒಂದು ಸಂಬಂಧಿಕರು ಇರ್ಬೋದು.
ಹ್ಞೂ
ಈಗ ಅವ್ರಿಗೆ ತರ್ಟಿ ಫಾರ್ಟಿ ಸೈಟ್ ತೊಗೊಳ್ಳೋ ಕೆಪಾಸಿಟಿ ಇರಲ್ಲ. ಅಂದರೆ ಕೆಪಾಸಿಟಿ ಅಂದರೆ ಪಾಪ ಅವ್ರಿಗೆ ಅಷ್ಟು ಬಜೆಟ್ ಇರಲ್ಲ.
ಹ್ಞೂ
ಆವಾಗ ಒಂದಿಬ್ಬರು ಸೇರಿ ನಾವು ತರ್ಟಿ ಫಾರ್ಟಿ ತೊಗೊಳ್ತೀವಿ ಸರ್, ಟ್ವೆಂಟಿ ತರ್ಟಿ ಇಟ್ಕೊಳ್ತೀವಿ ಅಂದರೆ ಆ ಥರಕ್ಕೆ ಏನಾದ್ರು ಆಪ್ಷನ್ ಇದೆಯಾ?
ಸೊ ಏನಾಗುತ್ತೆ ಆವಾಗ ತೊಗೋಬೋದು, ಬಟ್ ಏನಂದರೆ ಲೋನಲ್ಲಿ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾರನ್ನ ಫ್ರೆಂಡ್ಸ್ ಇದ್ದರೆ ಅಣ್ಣ ತಮ್ಮ ಇದ್ದರೆ ತೊಗೋಬೋದು, ಫ್ರೆಂಡ್ಸ್ ಇರೋ ತೊಗೊಳಕ್ಕಾಗಲ್ಲ, ಕ್ಯಾಶಲ್ಲಿ ತೊಗೋಬೇಕಾಗ್ತದೆ.
ಹ್ಞೂ ಹ್ಞೂ
ಇದು ಏಕಾತ ಆಗಿರೋದ್ರಿಂದ ಖಾತಾ ಬೈಫರ್ಗೇಟ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಯಾರನ್ನ ಫ್ರೆಂಡ್ಸ್ ಬಂದರೆ ಇಬ್ಬರು ಕ್ಯಾಶ್ ಕೊಟ್ಟು ತೊಗೋಬೋದು.
ಹ್ಞೂ
ಅಣ್ಣ ತಮ್ಮ, ಹಸ್ಬೆಂಡ್ ವೈಫು, ಅಕ್ಕ ತಮ್ಮ ಆಗಿರೋ ಲೋನ್ ಮಾಡಿಸ್ಕೊಡ್ತೀವಿ, ಆಪ್ಷನ್ಸ್ ಇರುತ್ತೆ ಬ್ಲಡ್ ರಿಲೇಷನ್ಗೆ.
ಹ್ಞೂ ಹ್ಞೂ
ಫ್ರೆಂಡ್ಸ್ ಬಂದರೆ ಅಥವಾ ಯಾರನ್ನ ಏನೋ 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 ಬ್ರದರ್ಸ್ ಅಥವಾ ಕೋ ಬ್ರದರ್ಸ್ ಬಂದರೆ ಆಗಲ್ಲ, ಅವಾಗ ನಾವು ಕ್ಯಾಶ್ ಕೊಟ್ಟು ನಾವು ಮಾಡಿಸ್ಕೊಡ್ತೀವಿ.
ಓಕೆ ಓಕೆ. ಇನ್ ಕೇಸು ಯಾರೋ ಒಂದು ತರ್ಟಿ ಫಾರ್ಟಿ ಸೈಟ್ ತೊಗೊಂಡ್ರು, ಕಾರ್ನರ್ ಸೈಟೇ ತೊಗೊಂಡ್ರು, ನಾಳೆ ಅದನ್ನು ಅವ್ರ ಹೆಸರು ರಿಜಿಸ್ಟರ್ ಆದಮೇಲೆ ಅವ್ರು ಅರ್ಧ ಸೈಟ್ ಮಾರ್ಕೋತೀವಿ ಅಥವಾ ಸ್ಪ್ಲಿಟ್ ಮಾಡ್ಕೊಳ್ತೀವಿ ಅಂದರೆ ಅದಕ್ಕೆ ಯಾವ ರೀತಿ ಆಪ್ಷನ್ ಇರುತ್ತೆ?
ಹ್ಞೂ ಹ್ಞೂ ಹಂಗೆ ಆಪ್ಷನ್ ಬರಲ್ಲ ಸರ್.
ಬರಲ್ಲ, ಬರೋದೇ ಇಲ್ಲ.
ಬಿ ಎ ಮಾಡಿ ಆ ಥರ ಆಪ್ಷನ್ ಬರೋದೇ ಇಲ್ಲ ನಿಮಗೆ. ಖಾತಾ ಇದ್ದಾಗ ಆ ಥರ ಆಪ್ಷನ್ ಬರೋದೇ ಇಲ್ಲ ನಿಮಗೆ.
ಹ್ಞೂ ಹ್ಞೂ ಅಲ್ಲ, ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ಇದೆಲ್ಲ ಜನರ ಮನಸ್ಸಲ್ಲಿ ಮೂಡ್ತಕ್ಕಂಥ ಕ್ವಶನ್ನು.
ರೆವೆನ್ಯೂ
ಆ ಕ್ವಶನ್ಗೆ ಒಂದು ರೀತಿ ಆನ್ಸರ್ ಕೊಡಬೇಕು ಅಥವಾ ನಿಮ್ಮಿಂದ.
ಹೌದು ಸರ್, ಹೌದು ಸರ್. ನಿಮಗೆ ಆ ಕಾರಣಕ್ಕೆ ನಿಮ್ಗೆ ಇವಾಗ ಈ ಖಾತಾ ಅಂತ ಬಿಟ್ಟಿರೋದು.
ಹ್ಞೂ
ಒಂದು ಸತಿ ಖಾತಾಗೆ ಸೈಟ್ ಮೇಲೆ ಕೂತ್ಕೊಂಡ್ರೆ ಅದು ಬೈಫರ್ಗೇಟ್ ಮಾಡೋಕ್ಕಾಗೋದಿಲ್ಲ.
ಆಗಲ್ಲ.
ಖಾತಾ ನಿಮಗೆ ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ ನೀವು ನಿಮ್ಮ ಮಗಂಗೆ ಯಾರ್ಕೊ ಗಿಫ್ಟ್ ಮಾಡ್ಕೋಬೋದು ಅರ್ಧ ಸೈಟ್ನ.
ಬಟ್ ಮೊದಲು ಈ ಆಪ್ಷನ್ ಇತ್ತು ಆ್ಯಕ್ಚುಲಿ, ಚೇಂಜ್ ಮಾಡಿದ್ದಾರೆ.
ಮುಂಚೆ ಇತ್ತಾಗೆಲ್ಲ ಚೇಂಜ್ ಮಾಡಿದ್ದಾರೆ, ಈಗ ಚೇಂಜ್ ಮಾಡಿದ್ದಾರೆ ಈಗ.
ಹ್ಞೂ ಹ್ಞೂ
ಬಟ್ ಎಗೇನ್ ಚೇಂಜ್ ಆಗ್ಬೋದು, ಗೊತ್ತಿಲ್ಲ, ಪ್ರೆಸೆಂಟ್ ಇಲ್ಲ.
ಈಗ ಮೊದಲು ಈಗ ಮೊದಲು ನೀವು ಆ್ಯಕ್ಚುಲಿ ನೀವು ಮಾಡ್ತಾ ಇದ್ದಿದ್ದೆಲ್ಲ ಬಂದು ಅಪ್ರೂವ್ಡೆ ಮತ್ತು ಎ ಖಾತಾನೇ ಮಾಡ್ತಾಯಿದ್ರಿ, ತುಂಬ ಪ್ರೀಮಿಯಂ ಲೇಔಟ್ಸ್ ಮಾಡಿದ್ದೀರಾ.
ಹ್ಞೂ ಹ್ಞೂ
ಬಟ್ ಈಗೆಲ್ಲ ನಿಮಗೆ ಗೊತ್ತಲ್ಲ, ಏನೇನೋ ಈ ಖಾತಾ ರೂಲ್ಸ್ ಎಲ್ಲ ಚೇಂಜ್ ಆಗಿದೆಯಲ್ಲ.
ಹೌದು ಸರ್.
ಈಗಿರ್ತಕ್ಕಂಥ ಒಂದು ಡಾಕ್ಯುಮೆಂಟೇಷನ್ನು ಅಥವಾ ಪ್ರೊಸೀಜರ್ಗೂ ಮೊದಲಿದ್ದಂಥ ಪ್ರೊಸೀಜರ್ಗೂ ಏನು ವ್ಯತ್ಯಾಸ ಇದೆ ಸರ್ ಆ್ಯಕ್ಚುಲಿ?
ಸರ್ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಮೊದಲು ಏ ಖಾತಾ ಇತ್ತು, ಮೊದಲು ರೆವಿನ್ಯೂ ಇತ್ತು.
ಹ್ಞೂ
ಬಟ್ ಮುಂಚೆ ಏನಾಗ್ತಿತ್ತು, ರೆವಿನ್ಯೂ ಮಾಡೋರ್ಗೆ ಏನಾಗ್ತಿತ್ತು, ಡೇ ಒನ್ ಸೈಟ್ ಸೆಲ್ ಮಾಡ್ಬೋದಾಯ್ತು ಅವರು.
ಹ್ಞೂ
ಅದಕ್ಕೆ ಖಾತಾ ಬೇಕಿಲ್ಲ, ಅಪ್ರೂವ್ ಬೇಕಿಲ್ಲ, ವಾಟ್ರು ಬೇಕಿಲ್ಲ, ಸ್ಯಾನಿಟ್ರಿ ಬೇಕಿಲ್ಲ, ಬರೀ ನಾಲ್ಕು ಕಲ್ಲಿಡೋರು ಸೈಟ್ ರಿಜಿಸ್ಟರ್ ಮಾಡಿಬಿಡೋರು.
ಹ್ಞೂ
ಬಟ್ ಅವಾಗ ಏನಾಗ್ತಿತ್ತು, ತುಂಬ ಫ್ರಾಡ್ ಆಗ್ತಾಯಿತ್ತು, ತುಂಬ ಏನೋ ಏನೋ ತೊಂದರೆ, ಜನ ತೊಂದರೆ ಆಗ್ತಾಯಿತ್ತು. ಲೀಗಲ್ ಇರ್ತಾರೆ, ಡಾಕ್ಯುಮೆಂಟ್ ಡಿ ಸಿ ಕನ್ವರ್ಷನ್ ಇರ್ತಾ ಇರಲಿಲ್ಲ.
ಹ್ಞೂ
ಸೈಟ್ಗೆ ಏನಾಗುತ್ತೆ, ಒಂದು ಜಾಗ ಲೆವೆಲ್ ಮಾಡ್ಬಿಟ್ಟು ನಾಲ್ಕು ಕಲ್ಲಿಕ್ಬಿಟ್ರೆ ಸೇಮ್ ಸೈಟ್ನ ಐದು ಜನಕ್ಕೆ ಮಾರ್ಬೋದಾಯಿತು, ಯಾರೂ ಬಂದು ಕೇಳ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ತೊಗೊಂಡವ್ನು ಬಂದು ಮನೆ ಕಡೆಗೆ ಅಷ್ಟೇ ಗೊತ್ತಾಗ್ತಿತ್ತು ಹಂಗೆ ನಂಗೆ ಪ್ರಾಬ್ಲಮ್ ಆಗಿದೆ ಅಂತ. ಬಟ್ ಈ ಖಾತಾ ಮಾಡಿದಾಗ ಏನಾಗುತ್ತೆ, ಒಂದು ಸತಿ ಖಾತಾ ಒಂದು ಟ್ರಾನ್ಸ್ಫರ್ ಆದಮೇಲೆ ಸೇಮ್ ಸೈಟ್ ಯಾರಿಗೂ ಮಾರೋಕ್ಕೆ ಚಾನ್ಸೇ ಇಲ್ಲ.
ಆಗೋದಿಲ್ಲ.
ಇಲ್ಲ, ಎಲ್ಲ ಡಿಜಿಟಲಿ.
ಮಾರಕ್ಕೆ ಆಗಲ್ಲ, ಡಿಜಿಟಲ್ ವೈಸ್ ಇರುತ್ತೆ. ಅವನ ಹೆಸರು ಕಾ ಪಾಣಿ ಏನೋ ಖಾತಾ ಕೂತ್ಬಿಟ್ಟಿರುತ್ತೆ. ಒಂದ್ಸತಿ ಈ ಖಾತಾ ನಿಮ್ಮ ಹೆಸರು ಕೂತ್ಕೊಂಡ್ಮೇಲೆ ಅದನ್ನ ಯಾರಿಗೂ ಮಾರೋಕ್ಕಾಗಲ್ಲ.
ಬಟ್
ಆ ಕಾರಣಕ್ಕೆ ಈ ಖಾತಾ ಬಿಟ್ಟಿರೋದು ಈಗ.
ಬಟ್ ಒಂದು ರೀತಿ ಈ ಖಾತಾ ಮಾಡಿದ್ದು ಬಹಳ ಒಳ್ಳೇದು ಅಂತ ಹೇಳ್ತೀರಾ?
ಸರ್ ಭಾಳ ಅಲ್ಲ, ತುಂಬ ತುಂಬ ಒಳ್ಳೇದಾಯಿತು, ತುಂಬ ತುಂಬ ಒಳ್ಳೇದಾಯ್ತು.
ಹ್ಞೂ ಹ್ಞೂ
ಬಟ್ ಏನಂದರೆ ತುಂಬ ಲೋವರ್ ಮಿಡಲ್ ಕ್ಲಾಸ್ ಪೀಪಲ್ಗೆ ಸೈಟ್ ತೊಗೊಳಕ್ಕೆ ಆಗ್ತಾಯಿಲ್ಲ.
ಹ್ಞೂ
ಬಟ್ ಅದು ಆಪ್ಷನ್ ಇಲ್ಲ ಈಗ, ಅವರು ವೆಯ್ಟ್ ಮಾಡಿಬಿಟ್ಟು ತೊಗೋಬೇಕಾಗ್ತದೆ.
ಹ್ಞೂ ಹ್ಞೂ
ಈ ಖಾತಾ ಮಾಡಿರೋದು ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ. ಸ್ವಲ್ಪ ಜನ ವೆಯ್ಟ್ ಮಾಡ್ಕೊಂಡು ಈ ಖಾತಾ ತೊಗೊಂಡ್ರೆ ತುಂಬ ಬೆಸ್ಟು ಸರ್. ಯಾವುದೇ ಕಾರಣಕ್ಕೂ ಯಾರು ಕೂಡ D D C commission D C commission ನಿಮ್ಗೆ ರಿಜಿಸ್ಟರ್ ಆಗ್ತಾಯಿಲ್ಲ ಈಗ.
ಎಸ್ ಎಸ್ ಹ್ಞೂ ಹ್ಞೂ ಹ್ಞೂ
ಫುಲ್ ಜಮೀನು ಡಿ ಸಿ ಕಮಿಷನ್ ಇದ್ರೂ ರಿಜಿಸ್ಟರ್ ಆಗ್ತಾಯಿಲ್ಲ.
ಆಗ್ತಲ್ಲ.
ತೊಗೊಂಡ್ರೆ ಈ ಖಾತಾ ಮಾತ್ರ ತೊಗೊಳ್ಳಿ ಸೈಟು.
ಸೂಪರ್.
ಬೇರೆ ಸೈಟ್ ತೊಗೊಂಡ್ರೆ ನಿಮ್ಗೆ ರಿಜಿಸ್ಟರ್ ಆಗಲ್ಲ, ಸುಮ್ಮನೆ ನೀವು ಮೋಸಕ್ಕೆ ಬೀಳ್ತೀರಾ.
ಹೌದು, ಯಾಕೆಂದರೆ ನಮಗೆ ಬಂದು ಬರೀ ಒಂದೇನೋ ಪ್ರಮೋಷನ್ ಮಾಡಬೇಕು, ಲೇಔಟ್ ತೋರಿಸ್ಬೇಕು ಅನ್ನೋ ಜಾಯಮಾನ ನಮ್ಮದಲ್ಲ ವೀಕ್ಷಕರೇ. ಯಾಕೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಒಂದು ಸೈಟ್ ತೊಗೊಳೋದಕ್ಕೆ ಪತ್ರದ ಬಗ್ಗೆ ಆಗ್ಬೋದು ಅಥವಾ ಒಂದು ಡಾಕ್ಯುಮೆಂಟೇಷನ್ ಬಗ್ಗೆ ಆಗ್ಬೋದು, ನಾವು ಒಂದಷ್ಟು ನಾಲೆಡ್ಜ್ ಕೊಟ್ಟು ತಿಳಿಸ್ತಕ್ಕಂಥದ್ದು. ಇನ್ನು ಈ ಸೈಟ್ ಅಂತ ಬಂದಾಗ ನಿಮ್ಮಲ್ಲಿ ಇರ್ತಕ್ಕಂಥ ಮಿನಿಮಮ್ ಸೈಜ್ ಎಷ್ಟು, ಮ್ಯಾಕ್ಸಿಮಮ್ ಸೈಜ್ ಎಷ್ಟು sir?
So minimum thirty forty, maximum thirty fifty, ಎರಡೇ ಡೈಮೆನ್ಷನ್ ಇರೋದಿಲ್ಲಿ.
ಎರಡೇ dimension.
Thirty forty, thirty fifty, ಎರಡೇ ಡೈಮೆನ್ಷನ್ನು, ಎರಡೇ facing, east facing west facing.
okay. ಈಗ ಈಗ ಇಲ್ಲಿ ಜನ ಲಾಂಚಿಗೆ ಬಂದರೆ ಅವ್ರಿಗೆ ಯಾವ್ಯಾವ ಫೇಸಿಂಗಲ್ಲಿ ಸಿಗುತ್ತೆ site?
ಹ್ಞೂ ಎರಡೂ ಸಿಗುತ್ತೆ, ಈಸ್ಟು ಸಿಗುತ್ತೆ ವೆಸ್ಟು ಸಿಗುತ್ತೆ.
Okay, first come first serve.
ಹೌದು.
ಓಕೆ, ಆ ರೀತಿ.
ಹ್ಞೂ
ಈಗ ಇಲ್ಲಿ ಸೈಟು ಅಥವಾ ಲೇಔಟ್ ಮಾಡಿದ್ರಲ್ಲ, ಇನ್ವೆಸ್ಟ್ಮೆಂಟ್ ಪರ್ಕ ಪರ್ಪಸ್ಗೆ ಅಥವಾ ಮನೆ ಕಟ್ಕೊಳ್ಳೋದಕ್ಕೆ?
ಹ್ಞೂ ಸೊ ಎರಡಕ್ಕೂ ಆಗುತ್ತೆ.
ಹ್ಞೂ
ಇದು ನಾನು ಹೇಳ್ದಂಗೆ ಆಗಲೇ ಹೇಳ್ದಂಗೆ ದೊಡ್ಡ ಆಲದ ಮರದಿಂದ ಬರೀ ಒಂದೇ ಕಿಲೋಮೀಟ್ರ್ ನಿಮಗೆ.
ಹ್ಞೂ ಹ್ಞೂ
ನಿಮ್ಗೆ ಇಲ್ಲಿ ಪಕ್ಕದಲ್ಲಿ ಬೆಟ್ಟ ಕಾಣ್ತಾ ಇರ್ಬೋದು. ಈ ಬೆಟ್ಟದ ಬರೀ ಒಂದು ನೂರಡಿ ಅಷ್ಟೇ ಬೆಟ್ಟ ಇದೆ. ಆ ಕಡೆ ಪಕ್ಕದಲ್ಲಿ ಲೇಔಟ್ ಇದೆ, ಮತ್ತು ಹಿಂದೆ ಕಾಣ್ತಾ ಹಿಂದೆ ಮನೆ ಇದೆ ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ
ಅಜ್ನಲ್ಲಿ ವಿಲೇಜ್ ಅಟ್ಯಾಚೇ ಇದು.
ಹ್ಞೂ ಹ್ಞೂ ಓಕೆ.
ಇಮಿಡಿಯೇಟ್ ಮನೆನೂ ಕಟ್ಕೋಬೋದು, ರೀಸೇಲು ಮಾಡ್ಕೋಬೋದು. ರೀಸೇಲ್ ಮಾಡೋರಿಗೆ ನಾನು ಇವತ್ತು ನಾವು ಸೈಟ್ ಬುಕ್ ಮಾಡಿದ್ರೆ ಒಂದು ವರ್ಷಕ್ಕೆ ಸಾವಿರ ರೂಪಾಯಿ ನಾನು ಗ್ಯಾರಂಟಿ ಕೊಡ್ತೀನಿ ಪರ್ ಸ್ಕ್ವೇರ್ ಫೀಟ್.
ಹ್ಞೂ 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 ಹೌದಾ?
ಹಾಂ, ಅಷ್ಟು ನಾವು ಬೈಬ್ಯಾಕ್ ಮಾಡ್ತೀವಿ ಒಂದು ವರ್ಷದಲ್ಲಿ.
ಒಂದು ವರ್ಷಕ್ಕೆ ನೋಡಿ, ವಿಡಿಯೋದಲ್ಲೇ ಅವರೇ ಹೇಳಿದ್ದಾರೆ ಅಶ್ಯೂರಿಟಿ.
ಇದು ಮಿನಿಮಮ್
ಹ್ಞೂ, ಯಾಕೆ ಮಿನಿಮಮ್ ಕೊಡ್ತಕ್ಕಂಥದ್ದು.
ಮಿನಿಮಮ್ ಸಾವಿರ ರೂಪಾಯಿ ಕೊಡ್ತೀವಿ. ಅದು ಎಷ್ಟು ಬೇಕಾನ ಆಗ್ಬೋದು ಮುಂದಕ್ಕೆ.
ಎಸ್, ಖಂಡಿತ. ಚಿನ್ನದ ಬೆಲೆ ಆಗ್ಬೋದು, ಭೂಮಿ ಮೇಲೆ ಆಗ್ಬೋದು, ಯಾವತ್ತೂ ಕಡಿಮೆ ಆಗಿದ್ದ ಚರಿತ್ರೆನೇ ಇಲ್ಲ, ಹೆಚ್ಚಾಗಿರೋದೆ. ಬಟ್ ಎಲ್ಲರೂ ಕೆಲವರು ಬಂದು ಇನ್ವೆಸ್ಟ್ಮೆಂಟ್ಗೆ ಆಸೆಪಟ್ಟು ಇನ್ವೆಸ್ಟ್ ಮಾಡ್ತಾರೆ, ಕೆಲವರು ನಮಗೆಲ್ಲೋ ಒಂದು ಜಾಗ ಸಿಕ್ಕಲಿ ಅನ್ನೋ ಒಂದು ಆಸೆಯಿಂದ ಸೈಟ್ನ ಖರೀದಿ ಮಾಡ್ತಾರೆ ಅಲ್ವಾ?
ಹ್ಞೂ
ಈಗ ಸೈಟು ಇಲ್ಲಿ ಬಂದು ಖರೀದಿ ಮಾಡೋರಿಗೆ ನೀವೇನು ಹೇಳಬೇಕಂತ ಇಷ್ಟಪಡ್ತಾರೆ ನಿಮ್ಮ ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಕಡೆಯಿಂದ?
ಸರ್, ನಮ್ಮಲ್ಲಿ ಯಾವ ಸೈಟ್, ನಮ್ಮಲ್ಲಿ ಅಂತಲ್ಲ, ಸೈಟ್ ಯಾರು ತೊಗೋಬೇಕಂತ ನೋಡ್ತೀವಿ ದೊಡ್ಡಾಲ್ ಮರದಲ್ಲಿ, ದಯವಿಟ್ಟು ಬನ್ನಿ, ಸೈಟ್ಸ್ ತೊಗೊಳ್ಳಿ. ಜಾಗ ತುಂಬ ಚೆನ್ನಾಗಿದೆ, ಜಾಗಕ್ಕಿಂತ ಮೇನ್ ನಿಮಗೆ ಲೀಗಲ್ ಚೆನ್ನಾಗಿದೆ ಮತ್ತು ಒಳ್ಳೆ ಪ್ಲೇಸ್ಮೆಂಟ್ ಜಾಗ ಇದೆ ನಿಮಗೆ.
ಹ್ಞೂ ಹ್ಞೂ
ಜಾಗ ಹೈಟಲ್ಲಿದೆ, ಲೆವೆಲ್ ಆಗಿದೆ ಮತ್ತು ಏಕಾತ ಪ್ರಾಪರ್ಟಿ ಇದೆ. ದೊಡ್ಡಾಲ್ಮರದಿಂದ ಬರೀ ಒಂದೇ ಕಿಲೋಮೀಟ್ರ್ ಆಗುತ್ತೆ ಮ್ಯಾಕ್ಸಿಮಮ್ ನಿಮಗೆ.
ಹ್ಞೂ
ಮತ್ತು ಮೈಸೂರಿನಿಂದ ಬರೀ ಆರು ಕಿಲೋಮೀಟ್ರ್ ಆಗುತ್ತೆ. ಎಲ್ಲದಕ್ಕೂ ಕನೆಕ್ಟಿವಿಟಿ ಚೆನ್ನಾಗಿದೆ ಮತ್ತು ಲೇಔಟ್ ತುಂಬ ಚೆನ್ನಾಗಿ ಫಾರ್ಮೇಷನ್ ಬಂದಿದೆ. ನೀವು ನೋಡ್ತಿದ್ದೀರಾ, ಇವತ್ತು ಏನು ನೋಡ್ತಿದ್ದೀರಾ ಅದು ಬಂದು ಬರೀ ಪ್ರೆಸೆಂಟ್ ಡೆವಲಪ್ಮೆಂಟ್ ಅಷ್ಟೇ.
ಹೌದು, ಫ್ಲಾಟ್ ಆಗಿದೆ.
Within one month layout full change ಆಗುತ್ತೆ ನಿಮಗೆ. ಆಲ್ರೆಡಿ ನಾವೀಗ ಇನ್ನೂ ಇವತ್ತು ನಾವು ಇನ್ನೂ ಮೂರ್ನಾಲ್ಕು ಹಿಂದೆ ಇದ್ದೀವಿ. ನೀವು ಯಾರು ಲಾಂಚಿಗೆ ಬರ್ತೀರೋ ಅವತ್ತೇ ನಿಮಗೆ ವೀಡಿಯೋ ನೋಡ್ತಿರ್ತೀರಾ. ಇವತ್ತು ನಿಮ್ಗೆ ತುಂಬ ಡಿಫ್ರೆನ್ಸ್ ಕಾಣ್ಬಿಡುತ್ತೆ, ನಿಮ್ಗೆ ಆಲ್ರೆಡಿ ಡಿಫ್ರೆನ್ಸ್ ಕಾಣ್ಬಿಡುತ್ತೆ. ಕೆಲಸ ಫಾಸ್ಟ್ ನಡೀತಿದೆ. ನಾವು ನಮ್ಮ ಎಂಡಲ್ಲಿ within next two months site reach ಮಾಡೋಕೆ ಪ್ಲಾನ್ ಮಾಡ್ತಾಯಿದ್ದೀವಿ.
Super super, excellent.
ಯಾರು ಸೈಟ್ ನೋಡ್ತಿದ್ದೀರೋ ಅವ್ರಿಗೆ ಇವತ್ತು ನೋಡಿ ಸರ್, ಎಲ್ಲರಿಗೂ ಹೇಳ್ತೀನಿ ನಾನು, ರೇಟ್ ನೂರು ರೂಪಾಯಿ ರೂಪಾಯಿ ಜಾಸ್ತಿ ಆಗ್ಬೋದು, ಬಟ್ ನಾಳೆ ಫ್ಯೂಚರ್ ಹ್ಯಾಪಿ ಆಗಿರೋದು ಇಂಪಾರ್ಟೆಂಟು ಸರ್. ಜಾಗ ಚೆನ್ನಾಗಿರ್ಬೇಕು, ಲೀಗಲ್ ಚೆನ್ನಾಗಿರ್ಬೇಕು ಸರ್. ನಮ್ಮ ಹತ್ರ ಬನ್ನಿ, ಸೈಟ್ ತೊಗೊಳ್ಳಿ, ಪ್ಯೂರ್ಲಿ ಡಾಕ್ಯುಮೆಂಟ್ ಕೊಡ್ತೀವಿ, ಲೀಗಲ್ ಕೊಡ್ತೀವಿ, ಸೈಟ್ ಆರಾಮ್ಸೆ ತೊಗೊಳ್ಳಿ ಸರ್.
ಸುಮಂತ್ ಅವರೇ, ಇನ್ನು ಸೈಟ್ ಅಂತ ಬಂದಾಗ ಕೆಲವೊಂದು ಮೂಲಭೂತ ಸೌಕರ್ಯ ಸೌಕರ್ಯಗಳನ್ನ ಕೊಡಬೇಕಾಗತ್ತೆ.
ಹೇಳಿ ಸರ್. ಹ್ಞೂ
ಏನೆಲ್ಲ ಫೆಸಿಲಿಟಿ ಮಾಡಿದ್ದೀರಾ ಮೂಲಭೂತ ಸೌಕರ್ಯವಾಗಿ?
ಸರ್, ನಾನು ಹೇಳೋದ್ಕಿನ್ನ ನಿಮ್ಮ ಕ್ಯಾಮ್ರಾ ಕಾಣ್ತಾ ಇರುತ್ತೆ, ಅಲ್ಲಿ ಏನು ಬ್ಲೂ ಪೈಪ್ ಕಾಣ್ತಾ ಇದೆ, ಅದು ಎಲೆಕ್ಟ್ರಿಕ್ ಪೈಪ್, ಅಂಡರ್ಗ್ರೌಂಡ್ ಕೇಬಲ್ ಇದೆ.
ಹ್ಞೂ ಹ್ಞೂ Okay ಓಕೆ
ಆ ಬ್ಲ್ಯಾಕ್ ಬಂದು ನಿಮಗೆ ಡ್ರೈನೇಜ್ ಬರುತ್ತೆ, ವೈಟ್ ಬಂದು ವಾಟ್ರ್ ಬರುತ್ತೆ.
ಓಕೆ ವಾಟರ್ ಬರುತ್ತೆ.
ಮತ್ತು ಇದು ಬಂದು ನಿಮ್ಗೆ ಇಲ್ಲೇನು ಕಾಣ್ತಾ ಇದೆ, ಇದೆಲ್ಲ ಕಂಬಿ ಥರ, ಇದು ಬಂದು ನಿಮಗೆ ಬಾಕ್ಸ್ ಬರುತ್ತೆ, ಪವರ್ ಬಾಕ್ಸ್ ಬರ್ತದೆ, ಸಿ ಸಿ ರೋಡ್ ಬರುತ್ತೆ.
ಹ್ಞೂ ಇದೆಲ್ಲ ಪವರ್ ಬಾಕ್ಸು. ಓಕೆ ಓಕೆ
ಇದೆಲ್ಲ ಮೇಲೆ ಕವರ್ ಆಗುತ್ತೆ ಸ್ಲ್ಯಾಬ್ಸು.
ಹ್ಞೂ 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 ಹ್ಞೂ
ಸಿ ಸಿ ರೋಡ್ ಪಕ್ಕ ನಿಮಗೆ ಪ್ಲಾಂಟೇಷನ್ಸ್ ಬರುತ್ತೆ, ಜೊತೆಗೆ ನಿಮ್ಗೆ ಕರ್ವ್ ಸ್ಟೋನ್ಸ್ ಬರುತ್ತೆ.
ಓ
ನಿಮ್ಗೆ ಬಾಕಿ ಇರೋದೇ C C road, kerb stone, plantations.
ಮತ್ತು ಅಲ್ಲಿ ಕಾಂಕ್ರೀಟ್ ಮಾಡಿರೋದು ಕಂಪ್ಲೀಟ್ ಅದೇನೋ ಡ್ರೈನೇಜು ಡ್ರೈನೇಜು.
ಅದೇ ಸ್ಲ್ಯಾಬ್ ಹಾಕ್ತೀವಿ ಅದನ್ನು, ಡ್ರೈನೇಜ್ ಅದು, ಅದನ್ನ ಮೇಲೆ ಸ್ಲ್ಯಾಬಾಗಿ ಕವರ್ ಮಾಡ್ತೀವಿ.
ಓಕೆ ಹ್ಞೂ ಹ್ಞೂ
ಆಗಲೇ ಹೇಳ್ದಂಗೆ ಬ್ಲೂ ಪೈಪ್ ಬಂದು electric pipes, underground cables, black ಬಂದು ಡ್ರೈನೇಜು, ವೈಟ್ ಬಂದು ವಾಟ್ರು.
ಹ್ಞೂ ಓಕೆ ಹ್ಞೂ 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 ಸಿ ಎ ಸಿ ಎ ಜಾಗ ಏನು ಮಾಡ್ತೀರಾ?
ಅಲ್ಲಿ ವಾಟರ್ ಟ್ಯಾಂಕ್ ಕಟ್ತಾ ಇದ್ದೀವಿ, ಆ ಕಡೆ ಪಾರ್ಕ್ ಮಾಡ್ತಾ ಇದ್ದೀವಿ. ನಿಮ್ಮ ಹಿಂದೆ ಸಿ ಎ ಇದೆ. ಹಾಂ ಸರ್, ಸಿ ಎ ಬಿಟ್ಟಿರ್ತೀವಿ ಹಂಗೇನೆ, ನೆಕ್ಸ್ಟ್ ಫ್ಯೂಚರಲ್ಲಿ ಏನು ಬೇಕಾದ್ರೆ ಆಗ್ಬೋದು. ಅದು ಗೌರ್ಮೆಂಟ್ ಅವ್ರು ಏನು ಬೇಕಾದ್ರೆ ಮಾಡ್ಕೋ, ಅವ್ರ ಹೆಸರು ರಿಜಿಸ್ಟರ್ ಮಾಡ್ಕೊಟ್ಬಿಡ್ತೀವಿ ನಾವು.
ಹ್ಞೂ
ಅವ್ರ ಪಬ್ಲಿಕ್ ಸಂಬಂಧಪಟ್ಟಂಗೆ ಏನು ಬೇಕಾದ್ರೆ ಮಾಡ್ಕೋಬೋದು.
ಎಸ್, ಈ ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಅವರು ಪ್ರತಿಯೊಂದು ಲೇಔಟಲ್ಲೂ ಪ್ರೀಮಿಯಮ್ ಆಗಿ ಸೈಟ್ನ ಡೆವಲಪ್ ಮಾಡೋದ್ರ ಜೊತೆಗೆ ಏನೇನು ಮೂಲಭೂತ ಸೌಕರ್ಯ ಬೇಕೋ ಅದೆಲ್ಲ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿಕೊಡ್ತಕ್ಕಂಥದ್ದು.
ಹ್ಞೂ
ಅದೇ ರೀತಿಯಾಗಿ ಪಾರ್ಕ್ ಜಾಗ ಆಗ್ಬೋದು ಅಥವಾ ಸಿ ಎ ಜಾಗ ಆಗ್ಬೋದು, ನೀಟಾಗಿ ಪ್ರತಿಯೊಂದು ಕಡೆಯೂ ಬಿಟ್ಟಿರ್ತಾರೆ. ಇದೆಲ್ಲ ಮ್ಯಾಂಡೇಟ್ರಿ. ಯಾಕೆಂದರೆ ನೀವು ಎಲ್ಲೇ ಇಲ್ಲೇ ಅಂತಲ್ಲ, ಎಲ್ಲೇ ಹೋಗಿ ಸೈಟ್ ತೊಗೋಬೇಕಾದ್ರೂ ಇದನ್ನೆಲ್ಲ ನೀವು ಮುಖ್ಯವಾಗಿ ನೋಡಬೇಕು. ಯಾಕೆಂದರೆ ಈಗ ಪ್ರೀಮಿಯಮ್ ಆಗಿರ್ತಕ್ಕಂಥ ಲೇಔಟ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ಅಂಡರ್ಗ್ರೌಂಡ್ ಇರ್ತಕ್ಕಂಥದ್ದು, ವಾಟರ್ ಆಗ್ಬೋದು ಅಥವಾ ಸ್ಯಾನಿಟರಿ ಆಗ್ಬೋದು, ಹಲೋ ಸರ್, ಜೊತೆಗೆ ಪವರ್ ಆಗ್ಬೋದು, ಎಲ್ಲನೂ ಸಹ ನಿಮಗೆ ಭೂಮಿ ಒಳಗಡೆನೇ ಬರ್ತಕ್ಕಂಥದ್ದು.
ಎಕ್ಸ್ಕ್ಯೂಸ್. ಹೌದು,
ಮೇಲೆಲ್ಲೂ ವೈರ್ ಆಗ್ಬೋದು, ಕಂಬ ಆಗ್ಬೋದು, ಎಕ್ಸ್ಪೋಸ್ ಆಗಲ್ಲ. ಆ ರೀತಿಯಾದಂಥ ಒಂದು ಪ್ರೀಮಿಯಂ ಲೇಔಟ್ ಇದು. ಸರ್, ತುಂಬ ಸಂತೋಷ.
ಹೇಳಿ ಸರ್.
ಸೈಟ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ.
ಹಾಂ ಸರ್.
ನಾವು ಆದಷ್ಟು ಸಾಧ್ಯವಾದಷ್ಟು ಟ್ರಾನ್ಸ್ಪರೆಂಟಾಗಿ ನಿಮಗೆ ಸೈಟು ಮತ್ತು ಲೇಔಟ್ನ ತೋರಿಸ್ತಾ ಇರ್ತಕ್ಕಂಥದ್ದು ವಿಡಿಯೋ ಮೂಲಕ, ಡ್ರೋನ್ ಮೂಲಕನೂ ಸಹ ಈಗಾಗಲೇ ತೋರಿಸಿದ್ದೀವಿ.
ಹ್ಞೂ
ಸರ್, ಇನ್ನು ಪ್ರೈಸ್ ಅಂತ ಬಂದಾಗ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು per square feet four thousand two hundred ಹೇಳ್ತಾ ಇದ್ದೀವಿ sir.
Okay, four thousand two hundred ಹೇಳ್ತಾ ಇದ್ದೀರಾ, ಅದು ಓಕೆ, ಒಪ್ಕೊಳ್ತೀನಿ.
next ಹೌದು ಸರ್. ಹ್ಞೂ
ಬಟ್ ಈಗ ಲಾಂಚ್ ಆಫರ್ಗೆ ಅಂತ ಬಂದಾಗ, ನಮ್ಮ ಚಾನಲ್ ನೋಡಿ ಬಂದಾಗ ವೀಕ್ಷಕರಿಗೆ ಏನು ಒಂದು ರೇಟ್ ಕೊಡಬೇಕು ಅಂತ ಆಸೆ ಪಡ್ತೀನಿ?
ಸರ್, ನಾವೀಗ ನಾಲ್ಕು ಸಾವಿರ ಇನ್ನೂರು ರೂಪಾಯಿ ಅಡಿಗೆ ಹೇಳ್ತಾ ಇದ್ದೀವಿ.
ಹ್ಞೂ
ಏನು ಇಪ್ಪತ್ನಾಲ್ಕು ಇಪ್ಪತ್ತೈದು ನಾವು ಲಾಂಚ್ ಮಾಡ್ತಾ ಇದ್ದೀವಿ.
ಹ್ಞೂ
ಅವತ್ತು ಬಂದವ್ರಿಗೆ, ನಿಮ್ಮ ಚಾಲಕಣಿಂದ ಬಂದವ್ರಿಗೆ ಪರ್ ಸ್ಕ್ವೇರ್ ಫೀಟ್ಗೆ ಫ್ಲ್ಯಾಟ್ ಮುನ್ನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ ಸರ್.
ಹ್ಞೂ ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ ಫ್ಲ್ಯಾಟ್ ಡಿಸ್ಕೌಂಟ್ ಕೊಡ್ತೀನಿ. ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ನಾವು ಹೇಳೋದು. ಇಪ್ಪತ್ನಾಲ್ಕು ಇಪ್ಪತ್ತೈದು ಬಂದವ್ರಿಗೆ, Bhagya tv ಕಡೆಯಿಂದ ಬಂದವ್ರಿಗೆ ಮುನ್ನೂರು ರೂಪಾಯಿ ಅಡಿಗೆ ಡಿಸ್ಕೌಂಟ್ ಕೊಡ್ತೀವಿ. ಅಲ್ಲಿಗೆ ಅಡಿಗೆ ಬರೀ ಮೂರು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಪರ್ ಸ್ಕ್ವೇರ್ ಫೀಟ್ ಆಗುತ್ತೆ.
ಓಕೆ, ಮೂರು ಸಾವಿರದ ಒಂಬೈನೂರು ರೂಪಾಯಿ. ಹ್ಞೂ
ಮುನ್ನೂರು ರೂಪಾಯಿ ಅಂದರೆ ತರ್ಟಿ ಫೋರ್ಟಿಗೆ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ ನಾವು.
ಓಕೆ, ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ.
ತರ್ಟಿ ಫಿಫ್ಟಿಗೆ ನಿಮ್ಗೆ ಆಲ್ಮೋಸ್ಟ್ ಐದು ಲಕ್ಷ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಓಕೆ, ಈಗ ನಾನು ಕೇಳ್ತಕ್ಕಂಥದ್ದು ಈ ಒಂದು ಜಾಗನ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಖರ್ಚಾಗ್ಬೋದು?
ಹ್ಞೂ ಸೊ ಈ ರಿಜಿಸ್ಟ್ರಿಗೆ ಆಲ್ಮೋಸ್ಟ್ ತರ್ಟಿ ಫೋರ್ಟಿಗೆ ಎರಡು ಲಕ್ಷ ಆಗುತ್ತೆ, ತರ್ಟಿ ಫಿಫ್ಟಿಗೆ ಎರಡೂವರೆ ಲಕ್ಷ ಆಗುತ್ತೆ ಆಗುತ್ತೆ.
ಹ್ಞೂ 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 ಎರಡೂವರೆ ಲಕ್ಷ ಆಗುತ್ತೆ. ಓಕೆ, ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಎರಡು ರೀತಿ ಆಫರ್ ಅಂತ ಹೇಳ್ಬೋದು. ಒಂದು, ನೀವು ಮುನ್ನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ತೀರಾ ಅಥವಾ ಫ್ರೀ ರಿಜಿಸ್ಟ್ರೇಷನ್ ಬೇಕಾದ್ರೂ ಮಾಡಿಕೊಡ್ತೀರಾ, ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡ್ಕೊಡ್ಬೋದು.
ಸ್ಕ್ವೇರ್ ಫೀಟ್ ಡಿಸ್ಕೌಂಟ್ ಮಾಡೋದ್ರೆ ರಿಜಿಸ್ಟ್ರ್ ಪ್ರಕಾರ ಮಾಡಿಕೊಡ್ತೀವಿ, ತೊಂದರೆ ಇಲ್ಲ, ಅವ್ರ ಅನುಕೂಲ ಅದು.
ಓಕೆ, ಎಸ್, ನಿಮ್ಮ ಅನುಕೂಲ ವೀಕ್ಷಕರೇ, ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು, ನೀವು ಬಂದು ಬುಕ್ ಮಾಡ್ಬೋದು. ಇಲ್ಲ ಫ್ರೀ ರಿಜಿಸ್ಟ್ರೇಷನ್ ಆದ್ರು ಮಾಡ್ಕೋಬೋದು, ಇಲ್ಲ ಅಂತಂದರೆ ಅಂದರೆ ಅವ್ರು ಹೇಳಿದಾಗ ಮುನ್ನೂರು ರೂಪಾಯಿ ಡಿಸ್ಕೌಂಟ್ನಾರು ಪಡಿಬೋದು. ಎರಡು ಬೇಕಂದರೆ ಎರಡರಲ್ಲಿ ಒಂದು, ಎರಡು ಬೇಕಂದರೆ ಆಗೋದಿಲ್ಲ, ಅದು ಕನ್ಫ್ಯೂಸ್ ಬೇಡ.
ಎರಡರಲ್ಲಿ ಒಂದು ಮಾಡ್ತೀವಿ. ಹಾಂ
ಯಾಕೆಂದರೆ ನಾನು ನಿಮ್ಗೆ ಅನುಕೂಲ ಆಗಲಿ ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇರ್ತಕ್ಕಂಥದ್ದು. ಹೇಳಿ ಸರ್, ಮತ್ತು ನಿಮ್ಮ ಮುಂದಿನ ಲಾಂಚು ಯಾವುದಿದೆ ಮತ್ತು ಮುಂದಿನ ಲೇಔಟ್ಗಳು ಯಾವ್ದು ಮಾಡ್ತಾ ಇದ್ದೀರಾ ಇನ್ನು?
ಸರ್, ಪ್ರೆಸೆಂಟಿಗೆ ಇದೊಂದು ಲಾಂಚ್ ಮಾಡ್ತಾಯಿದ್ದೀವಿ.
ಹ್ಞೂ
ಈ ಮಂತ್ ಎಂಡಲ್ಲಿ ಮತ್ತೊಂದು ಲೇಔಟ್ ಲಾಂಚ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇಲ್ಲಿ ನಮ್ಮ ರೈಲ್ವೆ ಗೋಳಿಯಲ್ಲಿ ಲಾಂಚ್ ಮಾಡ್ತೀವಿ, ಅದು ನೈನ್ ಏಕರ್ಸ್ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟ್ ಫಿಫ್ಟೀನ್ ಇನ್ನೊಂದು ಲೇಔಟ್ ಲಾಂಚ್ ಮಾಡ್ತೀವಿ, ಏನು ಮೈಲಳ್ಳಿ ಲಾಂಚ್ ಮಾಡ್ತೀವಿ.
ಹ್ಞೂ
ಹಿಂಗೆ ನಾವು ಎವ್ರಿ ಮಂತ್ ಈಗ ನೆಕ್ಸ್ಟು ಸಿಕ್ಸ್ ಮಂತ್ಸಲ್ಲಿ ಹೆಚ್ಚಿಗೆ ಒಂದು ನಾಲ್ಕು ಲೇಔಟ್ ಲಾಂಚ್ ಮಾಡೋಕ್ಕೆ ಪ್ಲಾನ್ ಇದೆ ಸರ್, ನಾವು ಮಾಡ್ತೀವಿ.
ಓಕೆ. ಇನ್ನು ಇಲ್ಲಿ ಸೈಟ್ ತೊಗೊಳ್ಳೋರಿಗೆ ಯಾವ ಬ್ಯಾಂಕಲ್ಲಿ ಲೋನ್ ಆಗುತ್ತೆ ಅಂತ?
ಸೊ ಎಲ್ಲ ಬ್ಯಾಂಕ್ ಆಗುತ್ತೆ loan.
ಹ್ಞೂ ಹ್ಞೂ
Nationalise bank, S B I ಆಗುತ್ತೆ, ಎಲ್ ಐ ಸಿ ಆಗುತ್ತೆ, ಎಚ್ ಡಿ ಎಫ್ ಸಿ ಆಗುತ್ತೆ, I D B ಆಗುತ್ತೆ, ಪ್ರತಿಯೊಂದು ಬ್ಯಾಂಕು ಲೋನ್ ಆಗುತ್ತೆ. ಏಕಾತ ಇರೋದ್ರಿಂದ ನೀವು ಯಾವ ಬ್ಯಾಂಕ್ ಬೇಕಾ ಲೋನ್ ಕೊಡ್ತಾರೆ.
ಹ್ಞೂ ಎಸ್, ಯಾವ ಬ್ಯಾಂಕ್ ಬೇಕಾದ್ರೂ ಲೋನ್ ಆಗುತ್ತೆ. ಬಟ್ ನಿಮ್ಮ ನಿಮ್ಮ ಪ್ರೊಫೈಲ್ಗಳು, ಸಿಬಿಲ್ ಸ್ಕೋರ್ಗಳು ಚೆನ್ನಾಗಿರಬೇಕು. ಆಗ ನಿಮ್ಗೆ ಖಂಡಿತ ಒಂದು ನೈಂಟಿ ಪರ್ಸೆಂಟ್ವರೆಗೂ ಲೋನ್ ಆಗ್ತಕ್ಕಂಥದ್ದು. ಓಕೆ ವೀಕ್ಷಕರೇ, ನಮ್ಮ ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ವತಿಯಿಂದ ಸುಮಂತ್ ಅವರು ಕಂಪ್ಲೀಟಾಗಿ ಈ ಒಂದು ಲೇಔಟ್ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ಸ್ ಬಗ್ಗೆ ಮಾತಾಡಿದ್ದೀವಿ, ಹಾಗೆ ರೇಟ್ ಬಗ್ಗೆ ಮಾತಾಡಿದ್ದೀವಿ, ಲಾಂಚ್ ಬಗ್ಗೆ ಮಾತಾಡಿದ್ದೀವಿ, ಮತ್ತು ಇಲ್ಲಿರ್ತಕ್ಕಂಥ ಅಮ್ಯುನಿಟೀಸ್ ಆಗ್ಬೋದು ಅಥವಾ ಸುತ್ತಮುತ್ತ ಇರ್ತಕ್ಕಂಥ ಜಾಗಗಳ ಪರಿಚಯ ಇರ್ಬೋದು, ಪ್ರತಿಯೊಂದನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರು ಬೇಕಾದ್ರೆ ಖಂಡಿತ ವಿಡಿಯೋದು ನೋಡೋದ ನಂತರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಸುಮಂತ್ ಅವರು ನೋಡಿ ಆನ್ಸರ್ ಮಾಡ್ತಾರೆ ಅಂತ. ಸರ್, ಇನ್ನು ನಮ್ಮ ವೀಕ್ಷಕರ ಜೊತೆ ಏನು ಹೇಳಬೇಕು ಅಂತ ಇಷ್ಟಪಡ್ತೀರಾ ಫೈನಲ್ ಆಗಿ?
ಸರ್, ವೀಕ್ಷಕರಿಗೆ ಏನಿಲ್ಲ, ನಿಮ್ಮ ಚಾನಲ್ ಕಡೆಯಿಂದ ಪ್ರತಿ ಸತಿ ವೀಡಿಯೋ ಮಾಡಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ
ಮಾಡೋ ಉದ್ದೇಶ ಒಂದೇ, ನಿಮ್ಮ ಕಡೆಯಿಂದ ನಮಗೆ ತುಂಬ ಜನ ಸೈಟ್ ತೊಗೋತಾ ಇದ್ದಾರೆ.
ಹ್ಞೂ
ಈ ಲೇಔಟ್ಗೆ ಬಂದು ತೊಗೊಳ್ಳೋದು ಮಾಡ್ತಾ ಇದ್ದೀವಿ.
ಹ್ಞೂ
ಇದೇ ಇಪ್ಪತ್ನಾಲ್ಕು ಇಪ್ಪತ್ತೈದು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ದೊಡ್ಡಾಲ್ ಮರ ಇಂದ just one kilometre, Ajnalli village, Saptagiri silver leaf ಅಂತ. ಯಾರ್ಯಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ಬಂದು ಸೈಟ್ ತೊಗೋತಿರೋ ಅವ್ರಿಗೆಲ್ಲ ನಾವು ಫ್ಲಾಟ್ ಮುನ್ನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. Bhagya tv ಕಡೆಯಿಂದ ಬಂದವ್ರಿಗೆ ಬನ್ನಿ, ಸೈಟ್ ತೊಗೋಬೇಕಂತ ಯಾರಿದ್ದೀರೋ ಅವರೆಲ್ಲರೂ ಪ್ರತಿಯೊಬ್ಬರು ಬನ್ನಿ, ದಯವಿಟ್ಟು ಬನ್ನಿ. ಏಕಾತ ಸೈಟ್ ರೆಡಿ ಇರ್ತದೆ ನಿಮಗೆ. ಈಸ್ಟ್ ಫೇಸಿಂಗ್ ಇರುತ್ತೆ, ವೆಸ್ಟ್ ಫೇಸಿಂಗ್ ಇರುತ್ತೆ, ತರ್ಟಿ ಫೋರ್ಟಿ ತರ್ಟಿ ಫಿಫ್ಟಿ ಇರುತ್ತೆ. ಬಂದು ಸೈಟ್ಸ್ ತೊಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್. ಯಾರ್ಯಾರಿಗೆ ನಮ್ಮ ಸೈಟ್ ಎಂಕ್ವೈರಿ ಬೇಕು ಅಲ್ಲಿ ಫೋನ್ ನಂಬರ್ ಇರುತ್ತೆ, ಫೋನ್ ಮಾಡಿ, ಕಾಲ್ ಮಾಡಿ, ಫಿಕ್ಸ್ ಮಾಡ್ಕೊಂಡು ಬನ್ನಿ sir.
Yes, thank you Sumanth sir, ತುಂಬ ಸಂತೋಷ, ನೀಟಾಗಿ ತಿಳಿಸ್ಕೊಟ್ಟಿದ್ದೀರಾ. ಇದಕ್ಕೆ ಮೇಲೂ ಏನಾದ್ರು ಕನ್ಫ್ಯೂಷನ್ ಇದ್ದರೆ ಜನ ನಿಮಗೆ ಕಮೆಂಟಲ್ಲಿ ಕಮೆಂಟಲ್ಲಿ ಮೆಸೇಜ್ ಮಾಡ್ತಾರೆ, ದಯವಿಟ್ಟು ಅದಕ್ಕೆ ಆನ್ಸರ್ ಮಾಡಿ ನೀವು ನಿಮ್ಮ ಟೀಮು ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಧನ್ಯವಾದ ತಿಳಿಸ್ತಾ, ಇದೇ ರೀತಿ ನಿಮ್ಮ ವ್ಯಾಪಾರ ಮನೋಭಾವದ ಜೊತೆಗೆ ಜನಸೇವೆ ಮುಂದುವರಿಲಿ.
ಖಂಡಿತ ಸರ್, ಖಂಡಿತ ಸರ್.
ಇವತ್ತೇನು ಈ ಒಂದು ಸಿಲ್ವರ್ ಲೀಫ್ ಮಾಡಿದ್ದೀರಾ, ನೆಕ್ಸ್ಟು ಗೋಲ್ಡನ್ ಲೀಫ್ ಅಂತೇಳಿ ಮತ್ತೊಂದು layout ಮಾಡೋಂಗಾಗಲಿ.
Thank you sir, thank you sir.
ಒಳ್ಳೆಯದಾಗಲಿ, thank you. Okay ವೀಕ್ಷಕರೇ, ನೋಡಿದ್ರಲ್ಲ ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಅವರು ನೀಟಾಗಿ ಡೆವಲಪ್ ಮಾಡಿರ್ತಕ್ಕಂಥ ಈ ಒಂದು ಸಿಲ್ವರ್ ಲೀಫ್ ಪ್ರೀಮಿಯಂ ವಿಲಾ ಪ್ಲಾಟ್ನ. ಖಂಡಿತ ನೀವು ಬಂದು ಇಲ್ಲಿ ಜಾಗ ನೋಡ್ಬೋದು, ಫ್ಯಾಮಿಲಿ ಜೊತೆ ಬರ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟಾಗಿ ನ್ಯಾವಿಗೇಷನ್ ಆಗ್ಬೋದು, ಅಡ್ರೆಸ್ ಆಗ್ಬೋದು, ಹಾಗೆ ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ನ ಒಂದು ಅಡ್ರೆಸ್ ಆಗ್ಬೋದು, ಕಚೇರಿ ವಿಳಾಸ ಆಗ್ಬೋದು, ಪ್ರತಿಯೊಂದನ್ನು ಕೊಟ್ಟಿರ್ತೀನಿ. ಹಾಗೆ ಈಗಾಗಲೇ ಸ್ಕ್ರೀನಲ್ಲೂ ಸಹ ಫೋನ್ ನಂಬರ್ ಬಂದೋಗಿದೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಅವ್ರಿಗೆ ಕರೆ ಮಾಡಿ ಒಂದು ಒಳ್ಳೆ ಜಾಗ ಸಿಗ್ತಕ್ಕಂಥ ಅವಕಾಶ ನಿಮಗಾಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಂಡು ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋದಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಬಾಯ್.